ಅವರಿಗೆ ಹಸಿವೆ ಆಗ್ತದೆ, ಅದು ನಮಗೆ ಸಹ ಹಾಗೆ ಅಲ್ಲ, ಎದ್ದ ತಕ್ಷಣ ಹಸಿವೆ ಆಗ್ತದೆ. ಇದು ಹೈ ಪ್ರೋಟೀನ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಯಿತಾ. ಇದಕ್ಕೆ ನಾನು ರಾಗಿ ಮತ್ತು ಹೆಸರು ಕಾಳು. ಫ್ರೆಂಡ್ಸ್ ನೋಡಿ, ಇವತ್ತು ಮಳೆ, ಅರಬ್ಬಿ ಸಮುದ್ರದಲ್ಲಿ ಚಂಡಮಾರುತ, ನಮ್ಮ ರೈತರ ಬಾಳಿನಲ್ಲಿ ಬಿರುಗಾಳಿ ಅಂತ ಹೇಳಬೇಕು. ನೋಡಿ, ಇದೆ ಮಳೆ ನಿಂತಿದೆ ಅಂತ ಬಿಟ್ಟರೆ ನೋಡಿ ಪಾಪ ಕಟ್ಟೋಡಾತೇನಂತೀಯ ಮಳೆನ.
ಒಂದು
ಯಾವುದೇ ಖರ್ಚಿಲ್ಲದೆ ನಮಗೆ ಸಾರಿ ಶಾಪಲ್ಲಿ ಯಾವ ರೀತಿಯಾಗಿ ಮಡಿಚಿ ಸಿಗ್ತದೆ ನೋಡಿ, ಅದೇ ರೀತಿ ಮಡಿಚಿ ನಾನು ಹ್ಯಾಂಗರಲ್ಲಿ ಇಟ್ಟಿದ್ದೇನೆ. ಇನ್ನು ಇದು ಸ್ವಲ್ಪ ಹೊತ್ತು ಅಂದರೆ ಕೂಲ್ ಆಗಬೇಕು, ಕೂಲ್ ಆದಮೇಲೆ ಗಾಡ್ರೇಜಲ್ಲಿ ಇಟ್ಟರೆ ಆಯಿತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಸಾರಿ ಎಲ್ಲ ಇನ್ನೊಂದು ಸತಿ ಪುರ್ಸೊತ್ತಲ್ಲಿ ನನ್ನಲ್ಲಿರುವಂತಹ ಸಿಲ್ಕ್ ಸಾರಿ ಕಲೆಕ್ಷನ್ಸ್ ಎಲ್ಲ ನಾನು ತೋರಿಸ್ತೇನೆ ಆಯಿತಾ. ದ್ರಾಕ್ಷಿ ಮತ್ತು ಬಾದಾಮ್ ನೆನಪಲ್ಲಿ ನಿನ್ನೆ ನೀರಲ್ಲಿ ಹಾಕಿಟ್ಟಿದ್ದೇನೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. Friends, ಎಂತ ಗೊತ್ತುಂಟಾ, ಇವತ್ತು ಚಂದ ವೆದರ್ ಇತ್ತು. ಹಾಗೆ ಬೆಳಿಗ್ಗೆ ನನಗೆ ಬೇಗ ಎಚ್ಚರ ಸಹ ಆಗಿತ್ತು. ಹಾಗೆ ಒಂದು ವಾಕ್ ಹೋಗುವ ಅಂತ ಹೊರಟಿದ್ದೇನೆ. ತಲೆಗೆ ಕ್ಯಾಪೆಲ್ಲ ಹಾಕಿದ್ದೇನೆ, ಇದೆಲ್ಲ ಪ್ರಿಕಾಷನ್ ನಾವು ತಗೊಳ್ಬೇಕು. ಹಾಗೆ ಇವತ್ತಿನ ವ್ಲಾಗ್ ನಾನು ಈ ರೀತಿಯಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಬನ್ನಿ ನೋಡಿ, ನಾನೊಬ್ಬಳು ಬೆಳಿಗ್ಗೆ ಎದ್ದರೆ ಆಯಿತು, ಎಲ್ಲರೂ ಸಹ ಹೇಳ್ತಾರೆ ಅದೇ ಕಷ್ಟ ಆಗೋದು ಅಂತ. ಮತ್ತು ಅವರಿಗೆ ಹಸಿವೆ ಆಗ್ತದೆ, ಅದು ನಮಗೆ ಸಹ ಹಾಗೆ ಅಲ್ಲ, ಎದ್ದ ತಕ್ಷಣ ಹಸಿವೆ ಆಗ್ತದೆ. ಇವರಿಗೆ ಸಹ ಹಾಗೆ ನೋಡಿ, ಈಗ ಎಲ್ಲ ಸಹ ಎದ್ದು ಇನ್ನು ಕೂಗಲಿಕ್ಕೆ ಶುರು ಮಾಡ್ತಾರೆ. ನೋಡಿ, ಈ ಚಳಿಗೆ ಇವರು ಸಹ ಎದ್ದದ್ದು ನೋಡಿ, ಇಲ್ಲಿ ಮುನ್ನು ಉಂಟು, ಇಲ್ಲಿ ನೋಡಿ ಚಿನ್ನು, ಮತ್ತೆಲ್ಲರದ್ದು ಚೊರೆ, ತಿಂಡಿ ಹಾಕು ತಿಂಡಿ ಹಾಕು ಅಂತ. ನಾನು ಬೆಳಿಗ್ಗೆ ಎದ್ದ ತಕ್ಷಣ ನಾನು ಕರ್ಕೊಂಡು ಹೋಗಿದ್ದೇನೆ. ಈಗ ಪುನಃ ಅವನಿಗೆ ಆಸೆ ಆಗ್ತಾ ಉಂಟು ನಾನು ಹೊರಗೆ ಹೋಗುವಾಗ. ಅಲ್ಲನಾ ಬಂಟಿ, ಬರ್ತೀಯಾ ವಾಕಿಂಗ್? ವಾಕ್ ಪೋಯಾ? ಅವನ ಮುಖ ನೋಡಿ. ಫ್ರೆಂಡ್ಸ್, ಇದು ನೋಡಿ ಅಂತ, ಇದು ಎಂತ ಗೊತ್ತುಂಟಾ, ಬೆಳಗಾಗಿದೆ, ಬಟ್ ಫುಲ್ ಕ್ಲೌಡ್ ಇರುವ ಕಾರಣ ಉಂಟಾ ನಮಗೆ ಇನ್ನೂ ಸಹ ಕತ್ತಲೆ ಕಾಣ್ತಾ ಉಂಟು. ಬೆಳಿಗ್ಗೆಯೇ ಆಗಲಿಲ್ಲ ಅಂತ. ಈಗ ಗಂಟೆ 7 ಆಯಿತು.
ನೋಡಿ ಹೇಗೆ ಉಂಟಲ್ಲ. ಅರಬ್ಬಿ ಸಮುದ್ರದಲ್ಲಿ ಅದು ಚಂಡಮಾರುತ ಅಂತೆ. ಹಾಗೆ ರಾಜ್ಯದಲ್ಲಿ 2-3 ದಿವಸ ಮಳೆ ಉಂಟು ಅಂತ ಹೇಳಿದ್ದಾರೆ. ಅದಕ್ಕೆ ಸರಿಯಾಗಿ ಬರ್ತಾ ಉಂಟು ನೋಡಿ, ಈಗ ಸಹ ಮಳೆ ಹನಿತಾ ಉಂಟು. ಇವತ್ತು ನಾನು 30 ನಿಮಿಷದಲ್ಲಿ 2500 ಸ್ಟೆಪ್ಸ್ ನಡೆದೆ. ಇದು 0.93 ಮೈಲ್ಸ್ ಆಯಿತು. ಹಾಗೆ ಎಷ್ಟು ಕ್ಯಾಲರಿ ಇದರಲ್ಲಿ 132 ಕ್ಯಾಲರಿ ಬರ್ನ್ ಆಯಿತು ನಂದು. ಇನ್ನು ಇಷ್ಟು ಕ್ಯಾಲರಿ ಇಂಟೇಕು ಕೂಡ ನಾನು ಕಡಿಮೆ ಮಾಡಬೇಕು, ಆದರೆ ಮಾತ್ರ ವೆಯ್ಟ್ ಲಾಸಿಗೆ ಅದು ಸಪೋರ್ಟ್ ಆಗ್ತದೆ. ಈಗ ನಾನು ವಾಕಿಂಗ್ ಹೊರಡುವಾಗ ಮಳೆ ಇರಲಿಲ್ಲ, ಈಗ ಸ್ಟಾರ್ಟ್ ಆಯಿತು ಮಳೆ, ಪರ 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 ಅಂತ. ಇಲ್ಲಿ ನೋಡಿ ನನ್ನ ಬಳಗ, ವಾಕಿಂಗ್ ಬಳಗ. ಗೇಟಿದ್ದು ಶಬ್ದ ಕೇಳಿದ ಕೂಡಲೇ ಓಡಿ ಬಂದಿದ್ದಾರೆ. ನಾನು ಒಳಗೆ ತಲುಪುವ ಮೊದಲು ಅವರು ಸಹ ತಲುಪಿ ಆಗ್ತದೆ. ನೋಡಿ ಪ್ರಾಣಾಯಾಮ ಮಾಡ್ತಾ ಇದ್ದಾರೆ, ನಾನು ಸಹ ಈಗ ಪ್ರಾಣಾಯಾಮ ಮಾಡಬೇಕಷ್ಟೇ. ತಮ್ಮ ಅಂದ ಚೆಂಬಿದ್ದಿ ಕೈಟು ಬಳಿಯರೆ ಪೋಡಾತೆ. ನೋಡಿ ನೋಡಿ ಬಂದದ್ದು, ಇನ್ನೊಂದೆಲ್ಲಿಂಟು. ಹಾಂ ಬಲ ಬಲ. ಫ್ರೆಂಡ್ಸ್, ಈಗ ಗಂಟೆ 8:30 ಆಯ್ತಾಯ್ತಾ, ಆದರೆ ಸಹ ನೋಡಿ ಅಂತೆ ಬೆಳಕೇ ಹರಿಯಲಿಲ್ಲ, ಮತ್ತು ಹನಿ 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 ಮಳೆ ಸಹ ಬರ್ತಾ ಉಂಟು ನೋಡಿ. ಇದು ಹೈ ಪ್ರೋಟೀನ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಯಿತಾ. ಇದಕ್ಕೆ ನಾನು ರಾಗಿ ಮತ್ತು ಹೆಸರು ಕಾಳು ಅಕ್ಕಿಯೊಂದಿಗೆ ಮಿಕ್ಸ್ ಮಾಡಿದ್ದೇನೆ. ಇನ್ನು ಇದನ್ನು ನೈಸಾಗಿ ಮಿಕ್ಸಿಯಲ್ಲಿ ಕಡ್ದು ದೋಸೆ ಹೊಯ್ದರೆ ಆಯ್ತು. ಫ್ರೆಂಡ್ಸ್ ನೋಡಿ, ಇವತ್ತು ಮಳೆ, ಅರಬ್ಬಿ ಸಮುದ್ರದಲ್ಲಿ ಚಂಡಮಾರುತ, ನಮ್ಮ ರೈತರ ಬಾಳಿನಲ್ಲಿ ಬಿರುಗಾಳಿ ಅಂತ ಹೇಳಬೇಕು. ನೋಡಿ ಇದೆಲ್ಲ ಅಡಿಕೆ ಎಂತ ಆಗ್ಬೋದು ಅಂತ ನೀವೊಂದು ಊಹಿಸಿ. ನಮ್ಮ ಜೀವನ ಇದರಿಂದವೇ ನಡಿಬೇಕಲ್ಲ, ಅಂತಹ ಸಂದರ್ಭದಲ್ಲಿ ಈ ರೀತಿ ಮಳೆ ಬಂದರೆ ಭಾರಿ ಬೇಜಾರು ಅಂತ ಹೇಳಿದರೆ ಭಾರಿ ಬೇಜಾರಿನ ವಿಷಯ ಇದು. ಫ್ರೆಂಡ್ಸ್, ಇವತ್ತಿದು ಹೈ ಪ್ರೋಟೀನ್ ದೋಸೆ ನಂದು ತಿಂದಾಯಿತು. ಇವತ್ತು 2 ದೋಸೆ ಹಾಕಿಕೊಂಡಿದ್ದೆ ಆಯಿತಾ, ಅದರಲ್ಲಿ ಅರ್ಧ ದೋಸೆ ಕಿಟ್ಟುವೆ ತಿಂದ್ಲು. ಅವಳ ಮಕ್ಕಳಿಗೆ ಇಷ್ಟ ಆಗಲಿಲ್ಲ, ಅವರು ಮೂಸಿ ಮೂಸಿ ಬಿಟ್ಟು ಹೋದ್ರು. ಇನ್ನು ಅವರಿಗೆ ಹಾಕಬೇಕಷ್ಟೇ, ಹಾಲು ಮತ್ತು ಅವಲಕ್ಕಿ ಕಲಸಿ ಹಾಕೋದು. ಜಬ್ಲಾಣಿ ಸಿತ್ತೆ ಚಂಬೋ, ಏ ಚಂಬೋ ಚಂಬು ಬಂಗಾರ. ಮಳೆಯಿಂದಾಗಿ ಎಂತ ಸಹ ಕೆಲಸ ಇಲ್ಲ, ಗಮ್ಮತ್ತು ಮನೆಯಲ್ಲಿ.
ನಮಗೆ ಇಲ್ಲಿ ಬೆಳಿಗ್ಗೆ ಒಂದು 11 ಗಂಟೆವರೆಗೆ ಉಂಟಲ್ಲ ಒಳ್ಳೆ ಮಳೆ, ತುಂತುರು ಮಳೆ, ಭಾರಿ ಚಂದದ ಮಳೆ. ಈಗ ಅಷ್ಟೇ ಕಡಿಮೆ ಆಗಿದೆ, ಈಗ ಗಂಟೆ 12 ಆಯಿತು. ಹಾಗೆ ಮಳೆ ಕಡಿಮೆ ಆಯ್ತಾಳೆ ಇವರ ಇಬ್ಬರನ್ನು ಸಹ ಈಗ ನಾನು ಮೇಯ್ಲಿಕ್ಕೆಲ್ಲ ಬಿಟ್ಟಿದ್ದೇನೆ. ಇನ್ನು ನೋಡಬೇಕು ಎಂತ ಅಂತ ಹೇಳಿ, ಮಧ್ಯಾಹ್ನದ ಊಟದೆಲ್ಲ ಆಗಬೇಕಷ್ಟೇ ಅಡಿಗೆ ಎಲ್ಲ. ಸೊ ಹೋಗುವ, ಅಡಿಗೆ ಮಾಡುವ ಇವತ್ತು. ಫ್ರೆಂಡ್ಸ್, ಇದು ದಾಳಿಂಬೆ ಜ್ಯೂಸ್ ಆಯಿತಾ, ಮಿಲ್ಕ್ ಶೇಕ್ ಅಲ್ಲ, ಖಾಲಿ ದಾಳಿಂಬೆಯನ್ನು ಕರೆದು ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದು ಈ ಸರ್ತಿ ನಾನು. ಮಳೆ ನಿಂತಿದೆ ಅಂತ ಬಿಟ್ಟರೆ ನೋಡಿ ಪಾಪ ಕಟ್ಟೋಡಾತೇನ ಅಂತೀಯ ಮಳೆನ. ಸ್ಯಾರೀಸ್ ಎಲ್ಲ ಇತ್ತಲ್ಲ ನಾನು ಫಂಕ್ಷನ್ಗೆ ಯೂಸ್ ಮಾಡಿದ್ದು, ಸೊ ಅದನ್ನು ಇನ್ನು ಗಾಡ್ರೇಜ್ನ ಒಳಗೆ ಇಡಬೇಕು ಅಂತ ಥಿಂಕ್ ಮಾಡ್ತಾ ಮಾಡ್ತಾ ಇದ್ದೆ. ಲಾಸ್ಟ್ ಟೈಮ್ ನಾನು ಏನು ಮಾಡಿದ್ದೆ ಗೊತ್ತುಂಟಾ, ನನ್ನ ಈ silksaree ಎಲ್ಲ ನನಗೆ ಸ್ವಲ್ಪ ಫುಟ್ ಪೇಯ್ನ್ ಇತ್ತು, ಹಾಗಾಗಿ ನನಗೆ ನಿಂತು ಐರನ್ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗ್ತಾ ಇತ್ತು ಅಂತ ಹೇಳಿ ನಾನು ಹೊರಗಡೆ ಕೊಟ್ಟಿದ್ದೆ. ಅದು ಬರುವಾಗ ಎಂತ ಅಂದರೆ ಡ್ರೈ ವಾಶ್ ಕಮ್ ಐರನ್ ಅಂತ ಕೊಟ್ಟಿದ್ದೆ. ಬರುವಾಗ ನಾನು ಹೇಗೆ ಕೊಟ್ಟಿದ್ದೆ ಹಾಗೆ ಇತ್ತು, ಫೋಲ್ಡ್ ಮಾತ್ರ ಚಂದ ಮಾಡಿ ಫೋಲ್ಡ್ ಮಾಡಿ ಅದರ ಮೇಲೆ ಪ್ರೆಸ್ ಮಾಡಿದ ಹಾಗೆ ಇತ್ತಾಯ್ತಾ. ಅಂದರೆ ಈಗ ನಾವು ಜ್ಯೂಸು ಅಥವಾ ಇನ್ನೇನೋ ಕುಡ್ದಿರ್ತೇವೆ, ಆ ಹೊತ್ತಿಗೆ ಇಲ್ಲಿ ಒಂದು ಡ್ರಾಪ್ ಏನಾದರೂ ಬಿದ್ದರೆ ಅಥವಾ ಐಸ್ ಕ್ರೀಮ್ ತಿನ್ನುವಾಗ ನಮಗೆ ಗೊತ್ತೇ ಆಗೋದಿಲ್ಲ, ಒಂದು ಡ್ರಾಪ್ ಎಲ್ಲ ಬಿದ್ದರೆ ನಮ್ಮ ಸೆರಗ ಹತ್ರ ಅಥವಾ ನಮ್ಮ ಸಾರಿದ ನೆರಿಗೆ ಹತ್ರ ಕಲೆ ಉಳಿತದಲ್ಲ ಅದರದ್ದು, ಅದು ಹಾಗೇನೇ ಇತ್ತು ಅಂತ ನನಗೆ ಶಾಕ್. ನಾವಿಷ್ಟು ಹಣ ಕೊಟ್ಟು ಮಾಡಿಸ್ತೇವಲ್ಲ, ಇದು ಯಾಕೆ ಹೀಗೆ ಉಳಿತದಲ್ಲ ಅಂತ. ಸೊ ನಾನು ಅದಕ್ಕೋಸ್ಕರ ಈ ಸರ್ತಿ ಕೊಡೋದಿಲ್ಲ ಅಂತ ಡಿಸೈಡ್ ಮಾಡಿದ್ದೇನೆ. 2 ಸಾರಿ ಉಂಟು, 2 ಸಾರಿಯನ್ನು ಕೂಡ ಇವತ್ತು ಕ್ಲೀನ್ ಮಾಡಿ ನನಗೆ ಗಾಡ್ರೇಜಲ್ಲಿ ಇಡಬೇಕು. ಇದು ಇವತ್ತಿನ ನನ್ನ ಟಾಸ್ಕ್. ಮೊನ್ನೆಯಿಂದ ಅದನ್ನು ಇದು ಮುಂದೆ ಹಾಕಿ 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 ನನಗೆ ಸಾಕಾಗಿ ಹೋಯಿತು. ಈಗ ನೋಡಿ ಇಲ್ಲೆಲ್ಲ ಹುಡಿ ಹುಡಿ ಕಾಣ್ತದಲ್ಲ ನೆರಿಗೆ ಎಲ್ಲ, ಇದಕ್ಕೆಲ್ಲ ನಾನು ಬೇರೆ ನೀರು ತೆಗೆದು ನೋಡಿ ಈ ಥರ ಚಿಮ್ಕಿಸ್ತೇನೆ. ಈ ಥರ ನೀರನ್ನು ಹಾಕಿಕೊಂಡು ಮತ್ತೆ ಇದರ ಮೇಲೆ ಐರನ್ ಮಾಡೋದು.
ಹಾಗೆ ಫ್ರೆಂಡ್ಸ್ ನೋಡಿ, ನಾನು ಐರನ್ ಮಾಡುವಾಗ ನೀರು ಹಾಕಿ ಅಥವಾ ಒದ್ದೆ ಬಟ್ಟೆ, ಒಂದು ಬಟ್ಟೆಯನ್ನು ಒದ್ದೆ ಮಾಡಿ ಅದನ್ನು ಸರಿಯಾಗಿ ಸಾರಿಗೆ ಉಜ್ಜಿ ಉಜ್ಜಿ ನಾನು ಐರನ್ ಮಾಡೋದು. ಹಾಗೆ ನೋಡಿ, ಹೇಗೂ ಒಂದು ಸಾರಿ ಆಯಿತು, ಇನ್ನು ಇನ್ನೊಂದು ಸಾರಿ ಐರನ್ ಮಾಡಲಿಕ್ಕೆ ಬಾಕಿ ಉಂಟು ಈಗ.
ಇನ್ನು ಹ್ಯಾಂಗರಲ್ಲಿ ಹಾಕಿದ್ರೆ ಆಯಿತು. ನೋಡಿ, ಯಾವುದೇ ಖರ್ಚಿಲ್ಲದೆ ನಮಗೆ ಸಾರಿ ಶಾಪಲ್ಲಿ ಯಾವ ರೀತಿಯಾಗಿ ಮಡಿಚಿ ಸಿಗ್ತದೆ ನೋಡಿ, ಅದೇ ರೀತಿ ಮಡಿಚಿ ನಾನು ಹ್ಯಾಂಗರಲ್ಲಿ ಇಟ್ಟಿದ್ದೇನೆ. ಇನ್ನು ಇದು ಸ್ವಲ್ಪ ಹೊತ್ತು ಅಂದರೆ ಕೂಲ್ ಆಗಬೇಕು. ಕೂಲ್ ಆದಮೇಲೆ ಗಾಡ್ರೇಜಲ್ಲಿ ಇಟ್ಟರೆ ಆಯಿತು.
ಇದು ನಂದು ಇನ್ನೊಂದು ಆರೆಂಜ್ ಕಲರ್ ಸಾರಿದ್ದು ಪಲ್ಲು ಡಿಸೈನ್ ಇದೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಅಂತ ನಾನು ತೋರಿಸ್ತಾ ಇದ್ದೇನೆ. ನನಗೆ ಇದು ತುಂಬ ಇಷ್ಟ, ಯಾಕೆಂದರೆ ತುಂಬ ಲೈಟ್ ವೆಯ್ಟ್ ಇದು ಸಾರಿ, ಉಡಲಿಕ್ಕೆ ಸಹ ತುಂಬ ಸುಲಭ ಆಗ್ತದೆ. ಕೆಲವೆಲ್ಲ ನೋಡಿ ನಮಗೆ ಪಿನ್ನೆಲ್ಲ ಹಾಕಲಿಕ್ಕೆ ಆಗೋದಿಲ್ಲಲ್ಲ, ಹಾಗೆ ಎಲ್ಲ ಎಂತ ಇಲ್ಲ ಅಂತ ಇಡೀ ಬಾಡಿಯಲ್ಲಿ ಜರಿದು ಒಂದು ರುದ್ರಾಕ್ಷಿದು ಡಾಟ್ ಡಾಟ್ ಉಂಟು ಫುಲ್ಲು. ಅದು ತುಂಬ ಒಳ್ಳೆ ಒಂದು ಗೆಟಪ್ ಕೊಡ್ತದೆ ಸಾರಿಗೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡ್ತದೆ.
ನೋಡಿ, ಈ ಥರ ಬರ್ತದೆ full body of the sari ಹೀಗೆ ಉಂಟು ನೋಡಿ.
ಇದು ನೋಡಿ ಫುಲ್ಲು ಸೆರಗಿದ್ದು ಡಿಸೈನ್, ಪಿಂಕ್ ಕಲರ್ ಸೆರಗಿಗೆ ಈ ಥರ ಕಾಂಬಿನೇಷನ್ ಉಂಟು.
ಇದು ನೋಡಿ ಫುಲ್ ಸೆರಗು.
ಅದೊಂದು ಟೈಮಲ್ಲಿ ಯಾವ ಸಾರಿ ತಗೊಂಡ್ರೆ ಸಹ ಅದಕ್ಕೆ ಒಂದು ಪಿಂಕ್ ಕಲರಿದ್ದು ಬಾರ್ಡರ್ ಮತ್ತು ಸೆರಗು ಅಲ್ಲ, ಎಂಥ ಒಂದು ಅವಸ್ಥೆ ಅಂತ, ಎಂಥ ಪಿಂಕಲ್ಲಿ ಕೂಡ ಒಂದು ಎಷ್ಟು ವೆರೈಟಿ ಉಂಟು ಅಂತ ಆಗ ಗೊತ್ತಾದದ್ದು. ಈಗ ಸ್ವಲ್ಪ ಎಲ್ಲ ಚೇಂಜ್ ಆಗಿದೆ ಏನು ಅಂದರೆ, ಈಗ ಸ್ವಲ್ಪ ನಂದು ಟ್ರೆಂಡ್ ಕೊರೋನಾದ ನಂತರ ಇಂಥ ಸಾರಿ ಎಲ್ಲ ತೆಗೆಯುವ ಆಸಕ್ತಿ ಕಡಿಮೆ ಆಗಿದೆ. ಅಂದರೆ ಒಂದೊಂದು ಸತಿ ಅನಿಸ್ತದೆ ಇಂಥ ಸಾರಿಗೆ ನಾವು 4,000ದ ಮೇಲೆಯೇ ಕೊಡಬೇಕು, ಒಂದು 7-8 ಸಾವಿರದವರೆಗೆ ಸಹ ಆಗ್ತದೆ ಕೆಲವೊಂದು ಸತಿ ಒಳ್ಳೆ ಸಿಲ್ಕಿಗೆ. ಒಂದೆರಡು ಸತಿ ಉಟ್ಟು ಮತ್ತೆ ಗಾಡ್ರೇಜ್ನ ಪಾಲಿದು, ಎಷ್ಟು ವೇಸ್ಟ್ ಅಲ್ಲ ಹಣ ಅಂತ ಆಗ್ತದೆ ಅಲ್ಲ. ಹಾಗೆ ನಾನು silksaree ಹೈ ರೇಂಜ್ ಅಂದರೆ ಅದೇ, ಇದು ಒಂದು ಉಪನಯನಕ್ಕೆ ತೆಗೆದದ್ದೊಂದು 7,000. ಮತ್ತು ಇದು ಪ್ಯೂರ್ ಸಿಲ್ಕ್ ಅಲ್ಲ, ಇದಕ್ಕೆ ನಾನು ಎಷ್ಟು ಕೊಟ್ಟಿದ್ದೇನೆ ಅಂತ ನೆನಪಿಲ್ಲ, ಮೋಸ್ಟ್ಲಿ ಹತ್ರ ಹತ್ರ 6 to 7 ಆಗ್ತದಾ ಅಂತ ಈಗ ನೆನಪಿಲ್ಲ ಎಷ್ಟು ಅಂತ ಹೇಳಿ. ತುಂಬ ಖುಷಿ ಆಗ್ತದೆ ಮಾತ್ರ ವೇರ್ ಮಾಡಲಿಕ್ಕೆ. ಇದು ನೋಡಿ ಈಗ ಎಷ್ಟು ಚಂದ ಕಾಂಬಿನೇಷನ್ ಇದು, ಆ್ಯಕ್ಚುಲಿ ಚಂದ ಆಯಿತಾ, ಗಿಳಿ ಪಚ್ಚೆ ಹೇಳ್ತಾವಲ್ಲ ನಾವು ನೋಡಿ, ಇದು ಇದರ ಒರಿಜಿನಲ್ ಕಲರ್. ನಾನು ಹೆಚ್ಚಾಗಿ ಉಡುಪಿದು ಉದ್ಯಾವರ ಅಥವಾ ನಮ್ಮ ಸಂಜೀವ್ ಶೆಟ್ಟಿ ಮತ್ತು ರಾಧಾ ಸಿಲ್ಕ್ಸ್ ಅಂತ ಉಂಟಲ್ಲ, ಅಲ್ಲಿ ಎಲ್ಲ ಸಾರಿ ಎಲ್ಲ ತಗೊಳ್ಳೋದು.
ನೋಡಿ, ಮೊನ್ನೆದೆರಡು ಸಾರಿ ಕೂಡ ಐರನ್ ಮಾಡಿ ಎಲ್ಲ ಆಯಿತು. ಸೊ ನಿಮಗೆ ಒಮ್ಮೆ ತೋರಿಸುವ ಅಂತ ಹೇಳಿ ನಾನು ಈ ಥರ ಮಾಡಿ ಹ್ಯಾಂಗರಲ್ಲಿ ಹಾಕಿ ಇಡ್ತೇನೆ ಫುಲ್ ಕೂಲ್ ಆದಮೇಲೆ. ಆ್ಯಕ್ಚುಲಿ ನಾವು ಫಂಕ್ಷನಿಂದ ಬಂದ ಕೂಡಲೇ ಸ್ವಲ್ಪ ಅಂಟುವಾಳದ ಕಾಯಿದು ನೀರು ಮಾಡಿ ಅಥವಾ ಶ್ಯಾಂಪು ನೀರು ಮಾಡಿ ಚಂದ ಮಾಡಿ ಒರೆಸಿ ಮತ್ತೆ ಒಣಗಲಿಕ್ಕೆ ಹಾಕಬೇಕು. ಬಿಸಿಲು ಇಲ್ಲದ ಕಡೆ ನೆರಳಲ್ಲಿ ಗಾಳಿಗೆ ಹಾಕಬೇಕು. ಹಾಕಿ ಆದ ನಂತರ ನಾವು ಮತ್ತೆ ಐರನ್ ಮಾಡುದು. ಐರನ್ ಮಾಡುವಾಗ ಪುನಃ ಸ್ವಲ್ಪ ಸಾರಿಗೆ ಸರಿಯಾಗಿ ಐರನ್ ಬೀಳಬೇಕಲ್ಲ, ಅದಕ್ಕೆ ನಾನು ಎಂತ ಮಾಡುದು ಹೇಳಿದರೆ ಸ್ವಲ್ಪ ಒಂದು ಒದ್ದೆ ಬಟ್ಟೆ ಮಾಡಿ ಅದನ್ನು ಒರೆಸಿ ಒರೆಸಿ ಐರನ್ ಮಾಡಿದರೆ ನಾವು ಫಸ್ಟಿಗೆ ಹಿಡಿದಂತಹ ಇದು ಎಂತ ಹೇಳ್ತೇವೆ ನೆರಿಗೆದು ಇದೆಲ್ಲ ಹೋಗ್ತದೆ, ಅಚ್ಚಿ ಎಲ್ಲ ಬಿದ್ದಿರ್ತದಲ್ಲ ಅದೆಲ್ಲ ಹೋಗಿ ಕ್ಲೀನ್ ಆಗ್ತದೆ ನೋಡಿ. ನೆಕ್ಸ್ಟ್ ಟೈಮ್ ಉಡಲಿಕ್ಕೆ ನಮಗೆ ತುಂಬ ಖುಷಿ ಆಗ್ತದೆ. ಮತ್ತು ಹೀಗೆ ಮಡಿಚಿ ಆದಮೇಲೆ ಪುನಃ ನಾವು ಅದಕ್ಕೆ ಐರನ್ ಮಾಡಬಾರ್ದು, ಅದು ಫೋಲ್ಡಿನ ಮೇಲೆ ಲೈನ್ ಉಳಿದ್ರೆ ಪುನಃ ನಮಗೆ ಉಡಲಿಕ್ಕೆ ಕಷ್ಟ ಆಗ್ತದೆ. ಸೊ ಇದೆರಡು ಸಾರಿ ನೋಡಿ ನಂದು, ಇದು ಪ್ಯೂರ್ ಸಿಲ್ಕ್ ಸಾರಿ, ಇದು ಕಾಂಜೀವರಂ ಸಾರಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಸಾರಿ ಎಲ್ಲ ಇನ್ನೊಂದು ಸರ್ತಿ ಪುರ್ಸೊತ್ತಲ್ಲಿ ನನ್ನಲ್ಲಿರುವಂತಹ ಸಿಲ್ಕ್ ಸಾರಿ ಕಲೆಕ್ಷನ್ಸ್ ಎಲ್ಲ ನಾನು ತೋರಿಸ್ತೇನೆ ಆಯಿತಾ. ಸೊ ನೋಡುವ ಇವತ್ತು ಮುಂದಿನ ಕೆಲಸ ಅಂತ ಹೇಳಿ ಬನ್ನಿ. ಅಂತೆಲ್ಲ ಚಾಪೆಲ್ಲ ಹಾಕಿ ಇಟ್ಟದು ಮಾರ್ರೆ, ಇವರು ನೋಡಿ ಅಂತೆ. ನೋಡಿ ಇಲ್ಲಿ ಮತ್ತೆಂತ ನಮ್ಮಲ್ಲಿ ನೋಡಿ ಫ್ರೆಂಡ್ಸ್, TV ಉಂಟು, ಆದರೆ ನಾವು ಟಿವಿಗೆ ರೀಚಾರ್ಜ್ ಮಾಡಿದೆ ಒಂದು ವರ್ಷ ಆಯ್ತು. ಅಂದರೆ ನಮ್ಮಲ್ಲಿ TV ನೋಡುವವರು ಯಾರು ಸಹ ಇಲ್ಲ, ಹಾಗೆ ಎಲ್ಲ ಅನಾಥವಾಗಿ ಬಿದ್ದುಕೊಂಡುಂಟು.
So friends, thank you for watching. Take care, bye bye, good night, stay happy, healthy and fit. Jai Shri Ram.